ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಬೆಳಗ್ಗೆಯಿಂದ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮಗಳಲ್ಲಿ ವರ್ಣಹೊಬ್ಬಳಿ ಮೈಸೂರು ತಾಲೂಕು ವಾಜಮಂಗ್ಲ ಗ್ರಾಮದಲ್ಲಿ ನಡೆದಂಥ ಘಟನೆ ತುಂಬ ಸುದ್ದಿ ಆಗ್ತಾಯಿದೆ ಒಂಥರ ಮುಜುಗರ ಆಗುತ್ತೆ ದಿಗ್ಭ್ರಮೆ ಆಗುತ್ತೆ ಇನ್ನೂ ಸಹ ಈ ಕಲಿಯುಗದಲ್ಲೂ ಸಹ ಎಂಥ ಅವಿವೇಕಿಗಳಿದ್ದಾರೆ ಎಂಥ ಪೋರ್ಟೊಂಟಿಗಳಿದರೆ ಎಂಥ ಅನ್ನಾಡಿಗಳಿದ್ದಾರೆ ಎಂಥ ಮನೆಯವರು ಎಂಥ ದೇಶದ್ರೋಹಿಗಳಿದ್ದಾರೆ ಎಂಥ ಜಾತಿವಾದಿಗಳಿದ್ದಾರೆ ಅಂತ ತೋರಿಸ್ತಾ ಇದೆ ಇವತ್ತು ಬುದ್ಧ ಬಸವಣ್ಣ ಬುದ್ಧ ಬಸವಣ್ಣ ಅಂಬೇಡ್ಕರ್ ಅವರು ಸಿದ್ಧಗಂಗಾ ಸ್ವಾಮೀಜಿಯವರು ಯಾವುದೇ ಒಂದು ಸಮಾಜಕ್ಕೆ ಸೀಮಿತ ಆದವರಲ್ಲ ಸರ್ವತೋಮುಖವಾಗಿ ಅಭಿ ಸರ್ವತೋಮುಖವಾಗಿ ಅಭಿವೃದ್ಧಿ ಬಯಸ್ತಂಥ ಮಹನೀಯರು ಈ ನಾಡಿಗಾಗಿ ತಮ್ಮ ಉಸಿರನ್ನು ತಮ್ಮ ಜೀವವನ್ನು ಸಮರ್ಪಣೆ ಮಾಡಿದಂಥ ಮಹನೀಯರು ಅದರಲ್ಲಿ ಪ್ರಮುಖವರಾದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ಸಿಗಬೇಕು ಅಂದರೆ ಯಾವುದೇ ಸಮಾಜದ ವ್ಯಕ್ತಿಯಾಗಿರಲಿ ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ಸಿಗಬೇಕು ಅಂದರೆ ಅದು ಬಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಯಾವುದೇ ಸಮಾಜವಾಗಿರಲಿ ಎಂಥ ಶ್ರೀಮಂತನಾಗಿರ್ಲಿ ಎಂಥ ಬಡವನಾಗಿರ್ಲಿ ಆ ಬಡವ ಆ ಶ್ರೀಮಂತರ ನಡುವೆ ಇರದೆ ಸಂವಿಧಾನ ಇವತ್ತು ಸಂವಿಧಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ತರದೇ ಇದ್ದಿದ್ರೆ ಜನಸಾಮಾನ್ಯರು ಯಾವುದೇ ಸಮಾಜದ ಕಟ್ಟೆ ಕಡೆಯ ವ್ಯಕ್ತಿ ನೆಮ್ಮದಿಯಾಗಿ ಜೀವನ ಮಾಡಕ್ ಆಗ್ತಿದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಭಾವಚಿತ್ರಕ್ಕೆ ಮಲಮೂರ್ತ ಮಾಡಿ ಅದನ್ನ ಅರ್ಧ ಹಾಕಿದಿರಲ್ಲ ಇದರಿಂದ ಯಾರ ಕೈವಾಡ ಇದೆ ಇದು ಉದ್ದೇಶ ಪೂರ್ವಕವಾಗಿ ನಡೆದಿದ್ಯಾ ಇಲ್ಲ ಯಾರಾದ್ರೂ ಹೇಳಿ ಮಾಡಿಸಿದರ ದಯಮಾಡಿ ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ ಇವತ್ತು ಪೊಲೀಸ್ ಇಲಾಖೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನ ನೂರಕ್ಕೆ ಸಾವಿರ ಪಟ್ಟು ಉಪಯೋಗವಾಗ್ತಾ ಇದೆ ಕಾನೂನಾತ್ಮಕವಾಗಿ ಕಾನೂನು ಚೌಕಟ್ಟು ಒಳಗಡೆ ಬಹಳ ಗಂಭೀರವಾಗಿ ಪರಿಗಣಿಸಿ ಈ ಕೃತ್ಯ ಮಾಡಿರ್ತಕ್ಕಂಥ ಅವಿವೇಕಿಗೆ ಫೋರ್ ಟ್ವೆಂಟಿಗೆ ದೇಶದ್ರೋಹಿಗೆ ಜಾತಿವಾದಿಗೆ ಗುಲಾಮನಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತ ನಮ್ಮ ಮೈಸೂರು ದೇವಂತ ಕನ್ನಡಿಗರ ಬಳಗ ಬಯಸುತ್ತೆ ಅಂಬೇಡ್ಕರ್ ಅವರು ಅಷ್ಟು ಆ ಅಂದಿನ ಕಾಲದಲ್ಲಿ ಎಷ್ಟು ಕಷ್ಟಪಟ್ಟು ಎಷ್ಟೋ ಹೊತ್ತು ಅಷ್ಟು ಎಷ್ಟು ಜನಗಳ ಏರಿಗಳ ರಣ ಏರಿಗಳ ಏರಿಗಳ ತೊಂದರೆಗೆ ಅವರು ಕೊಡೋ ಶಿಕ್ಷೆಗೆ ಬಲಿಯಾಗಿ ಸಂವಿಧಾನವನ್ನು ತಂದಿರತಕ್ಕಂಥದ್ದು ಯಾವುದೇ ಒಂದು ಸಮಾಜಕ್ಕಲ್ಲ ಯಾವುದೇ ಒಂದು ಪಕ್ಷಕ್ಕಲ್ಲ ಸರ್ವತೋಮುಖವಾಗಿ ಕಟ್ಟ ಕಡೆಯ ಕಷ್ಟದಲ್ಲಿರ್ತಕ್ಕಂಥ ವ್ಯಕ್ತಿಗೆ ಸಂವಿಧಾನ ನ್ಯಾಯ ಕೊಡಿಸ್ಬೇಕು ಸಂವಿಧಾನದಡಿಲಿ ಅವರು ನೆಮ್ಮದಿಯಾಗಿ ಜೀವನ ಮಾಡಬೇಕು ಅನ್ನೋ ಒಂದು ರೀತಿಲಿ ಆ ಪುಣ್ಯಾತ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಾಡಿದಂಥ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಲವನ್ನು ಎರ್ಚಿ ಭಾವಚಿತ್ರವನ್ನು ಅರ್ದಿದಿರಲ್ಲ ಇಂಥ ಪಾಪಿಗೆ ಗಡಿಪಾರು ಶಿಕ್ಷೆ ವಿಧಿಸಬೇಕು ಸಾರ್ವಜನಿಕರ ಎದುರಿಗೆ ಅವನ ಸೂಟ್ ಮಾಡಿ ಸಾಯಿಸಬೇಕು ಇದನ್ನ ನಮ್ಮ ಮೈಸೂರು ದೇವಂತ ಕನ್ನಡಿಗರ ಬಳಗ ಬಯಸುತ್ತೆ ಅಂಬೇಡ್ಕರ್ ಅವರು ಬಸವಣ್ಣವರು ಈ ಮಹ ಈ ದೇಶಕ್ಕಾಗಿ ಪ್ರಾಣವನ್ನ ತೆತ್ತ ಮಹಾನೀಯರು ಯಾವುದೇ ಒಂದು ಸಮಾಜಕ್ಕೆ ಸೀಮಿತವಾದವರಲ್ಲ ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾದವರಲ್ಲ ನೊಂದ ಜೀವಗಳಿಗೆ ಜೀವನ ತುಂಬುವಂತ ಶಕ್ತಿ ಮಾಡದಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಈ ರೀತಿ ವಿನಾಯಕೃತ ಹೆಸರಿರ್ತಕ್ಕಂಥ ವ್ಯಕ್ತಿ ಯಾರೇ ಆಗಿರಲಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿದೆ ಇಲ್ಲದಿದ್ರೆ ಇದು ನುಂಗಲಾರದ ತುತ್ತಾಗಿ ಪರಿಣಮಿಸುತ್ತೆ ಈ ದೇಶಕ್ಕೆ ಎಚ್ಚೆತ್ಕಬೇಕು ಅಧಿಕಾರಿಗಳು ಸಂಬಂಧಪಟ್ಟಂತ ಇಲಾಖೆ ಎಚ್ಚೆತ್ಕಬೇಕು ಇಂಥ ಅವಿವೇಕಗಳಿಗೆ ಇದರಿಂದ ಯಾರ ಕೈವಾಡ ಇದೆ ಯಾವ ಉದ್ದೇಶಕ್ಕೆ ಮಾಡಿದ್ರು ಇವತ್ತು ಯಾವುದೇ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಸಮಸ್ಯೆ ಅಂತ ಬಂದಾಗ ಯಾವ ದೇವರುಗಳು ಬರಲ್ಲ ಅವ್ರ ಮನೆ ದೇವರುಗಳು ಸಹ ಬರಲ್ಲ ಬರುವುದೊಂದೇ ಅವರ ನೆರವಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನ ಅಂತ ಹೇಳಕ್ಕೆ ನಮಗೆ ಹೆಮ್ಮೆ ಇದೆ ಆದ್ದರಿಂದ ಇವತ್ತು ಇಂಥ ಮಹಾನ್ ಚೇತನೆಗೆ ಈ ರೀತಿ ಅವಮಾನ ಮಾಡಿರ್ತಕ್ಕಂಥ ಅಭಿವೇಕಿ ಯಾರೇ ಆಗಿರಲಿ ಅವನಿಗೆ ತಕ್ಕ ಶಿಕ್ಷೆ ಆಗಬೇಕು ಸಾರ್ವಜನಿಕರ ಹಿತಾಸಕ್ತಿಗೆ ಬಿಡಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಕದಿಂದ ಆಗ್ರಹಿಸುವುದ್ರ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ ಜೈ ಕನ್ನಡ ಅಂಬೆ ಜೈ ಕನ್ನಡ ನಾಡು ಜೈ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಜೈ ನಾಲ್ವಳೆ ಕೃಷ್ಣರಾಜ ಒಡೆಯರಿಗೆ ಜೈ ಸಿದ್ಧಗಂಗಾ ಸ್ವಾಮೀಜಿಗಳಿಗೆ ನಮಸ್ಕಾರ ಧನ್ಯವಾದಗಳು